ವಾರದಾದಿಯಲ್ಲಿ ಹೇಗಿರ್ತದೆ? ವೃತ್ತಿಯಲ್ಲಿ ವಿಶೇಷವಾದ ಲಾಭ ಸಹಾಯ ಸಿಗುತ್ತೆ. ಕಲಾವಿದರು, ಶಾಸ್ತ್ರಜ್ಞರಿಗೆ ಬಹಳ ವಿಶೇಷವಾದ ಅನುಕೂಲ. ಸುಗ್ರಾಸ ಭೋಜನ, ಕುಟುಂಬ ಸೌಖ್ಯ, ಸ್ತ್ರೀ ಪುರುಷರಿಗೆ ಪರಸ್ಪರ ಹಣವ್ಯಯ. ಗುರು ಅಷ್ಟಮದಲ್ಲಿದ್ದಾನೆ, ಆದರೂ ಕೂಡ ಬುಧನಿಂದಾಗಿ ಚಂದ್ರನಿಂದಾಗಿ ನಿಮಗೆ ಶುಭ ಫಲ ಇದೆ. ಕರ್ಮಾಧಿಪತಿ ಬುಧ, ಅವನ ಲಾಭದಲ್ಲಿ ಸಂಚರಿಸುವಾಗ, ಶುಕ್ರನ ಲಾಭಾಧಿಪತಿ ಜೊತೆಗಿರುವಾಗ ನೀವು ಮಾಡಿದ ಎಲ್ಲ ಕೆಲಸಗಳಿಗೆ ಒಂದು ಲಾಭ ಕಾಣ್ತೀರಾ. ಅದರಲ್ಲೂ ವಸ್ತ್ರಾಭರಣ ವ್ಯಾಪಾರಿಗಳು, ಅಲಂಕಾರ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವರು, ಸಂಗೀತಜ್ಞರು, ಶಾಸ್ತ್ರಜ್ಞರು, ಬುಧ ಶುಕ್ರ ಇವರೇ ಈ ಎಲ್ಲ ರಂಗಗಳಿಗೆ ಮನಸ್ಸಿಗೆ ಯಾವುದು ಹಿತವನ್ನು ಉಂಟು ಮಾಡುತ್ತೋ ಅಂತಹ ಕ್ಷೇತ್ರಗಳಲ್ಲಿ ವಿಶೇಷವಾದ ಲಾಭ ಬರುತ್ತೆ, ಅನುಕೂಲ ಉಂಟಾಗುತ್ತೆ, ಹೊಸ ಅವಕಾಶಗಳು ಸಿಗುತ್ತೆ, ಮಾನ್ಯತೆ ಸಿಗುತ್ತೆ, ಸ್ಥಾನಮಾನವೂ ಸಿಗುತ್ತೆ. ಈ ರೀತಿಯ ಶುಭ ಫಲವನ್ನು ಕಾಣಬಹುದು. ಚಂದ್ರನಿಂದಾಗಿ ಅಂತೂ ಚಂದ್ರ ಸುಗ್ರಾಸ ಭೋಜನ, ಕುಟುಂಬದಲ್ಲಿ ಸೌಖ್ಯವನ್ನು ತಂದುಕೊಡ್ತಕ್ಕಂಥದ್ದು, ಮಾತು ಪ್ರಾಜ್ಞಶ್ಚ ಶಶಿ ಮೃದುವಾಕಂತಿದೆಯಲ್ಲ, ಹೀಗಾಗಿ ಮೃದು ಮಾತುಗಳನ್ನು ಆಡಿ ಕಾರ್ಯ ಸಾಧನೆ ಮಾಡ್ತಕ್ಕಂಥದ್ದು. ಮನೆಯಲ್ಲಿ ಏನೋ ಜಗಳ ಮುನಿಸು ಮತ್ತೊಂದು ಮನಸ್ತಾಪಗಳಿದ್ದರೆ ಮಾತಾಡಿ ಬಗೆಹರಿಸ್ಕೊಳ್ತಕ್ಕಂಥದ್ದು. ಆಯ್ತಪ್ಪ ಆಯಿತು, ತಪ್ಪಾಗಿದೆ ಕ್ಷಮಿಸ್ಬಿಡು, ಹೋಗ್ಲಿ ಮುಂದಕ್ಕೆ ಹೋಗೋಣ, ಆಯ್ತು ಇಷ್ಟು ದಿವಸದ್ದು ಕಳೆದು ಹೋಯ್ತು, ಇನ್ನು ಮುಂದಿನ ಜೀವನ ಇರೋದೇ ಇಷ್ಟು, ನೋಡ್ಕೊಳ್ಳೋಣ. ಈ ರೀತಿಯ ಒಂದು ಪರಿವರ್ತನೆಗೆ ಸಾಧ್ಯತೆ. ಅದು ಹೆಣ್ಮಕ್ಳಿಗೆ ಅಂಥದ್ದೊಂದು ಮಾತು, ಅಂಥ ಒಂದು ಬದಲಾವಣೆ ಇದನ್ನು ಕಾಣಲಿಕ್ಕೆ ಸಾಧ್ಯತೆ ಚೆನ್ನಾಗಿದೆ. ಮತ್ತು ಹೆಣ್ಮಕ್ಳಲ್ಲಿ ದುಡ್ಡು, ಹಣಕಾಸಿನ ವಹಿವಾಟು ಚೆನ್ನಾಗಿ ಓಡಾಡುತ್ತೆ. ಆ ರೀತಿ ಯಾವುದೋ ಒಂದು ಕೆಲಸ ಮಾಡಿದೆ, ಅದಕ್ಕೆ ಮತ್ತಷ್ಟು ಬಂತು, ಅದನ್ನು ಬೇರೆ ಎತ್ತಿಟ್ಟೆ, ಈ ರೀತಿಯ ಒಂದು ಶುಭ ಫಲ ಕಾಣಲಿಕ್ಕೆ ಅವಕಾಶ ಇದೆ. ಶಾಸ್ತ್ರಜ್ಞರಿಗೆ ತುಂಬ ಚೆನ್ನಾಗಿದೆ. ಕಲೆ ಅಂದರೆ ಕಲೆಯಲ್ಲಿ ಎಷ್ಟು ಲಕ್ಷ ಶಾಖೆಗಳಿದಾವ್ರಿ, ಅಷ್ಟವರು ಸ್ವಲ್ಪ ಮಟ್ಟಿಗೆ ಒಂದು ಶುಕ್ರ ಬುಧರ ಯುತಿಯಿಂದಾಗಿ ಇಷ್ಟರ ಮಟ್ಟಿಗೆ ಒಂದು ಸಣ್ಣ ಸಾಸಿವೆ ಕಾಳು ಲಾಭವಾದರೂ ಖಂಡಿತ ಇದೆ. ಆ ಮಟ್ಟಿಗೆ ಧನುರಾಶಿಯವರಿಗೆ ಒಂದು ಶುಭ ಫಲ ಈ ವಾರದ ಆದಿಯಲ್ಲಿ. ಇನ್ನು ವಾರಾಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಚಂದ್ರ ಹುಟ್ಟಾಗ್ತಾರೆ, ಸ್ವಲ್ಪ ಹುಷಾರು. ಸಹೋದರಲ್ಲಿ ಸೇವಕರಿಂದ ಸ್ವಲ್ಪ ತೊಡಕು ಬರ್ಬೋದು, ಗಂಟಲು ಕಿವಿ ಬಾಧೆ ಬರಬಹುದು, ಜಿಪುಣತನ, ಆಲಸ್ಯದ ಹಾವಳಿ, ಇವುಗಳ ಹಾವಳಿ ಬಂದುಬಿಟ್ರೆ ವ್ಯಕ್ತಿತ್ವವೇ ಹಾಳಾಗ್ಬೋದು. ನೋಡಿ, ಪ್ರಾರಂಭದಲ್ಲಿ ಹೇಳಿದೆ ನಾನು, ಅಷ್ಟೆಲ್ಲ ಸಾಸಿವೆ ಕಾಳಷ್ಟು ಆದರೂ ತಗೋಬೇಕು ಅಂತಂದರೆ ಇಲ್ಲಿ ಬಂದು ಮತ್ತು ಅದು ಇಲ್ಲದ ಹಾಗೆ ಮಾಡಿಬಿಡೋ ಸಾಧ್ಯತೆ ಇರುತ್ತೆ. ಸಣ್ಣ ಪ್ರಮಾಣದಲ್ಲಿ ಆತಂಕ ಬೇಡ. ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗಬಹುದು, ಥ್ರೋಟ್ ಇನ್ಫೆಕ್ಷನ್ ಆಗಬಹುದು, ಕಿವಿ ಸಮಸ್ಯೆಗಳು ಬರ್ಬೋದು, ಸ್ವಲ್ಪ ಹುಷಾರು ಗಮನಿಸಿ ಈ ವಿಚಾರಗಳಲ್ಲಿ. ಕೆಲಸ ಕಾರ್ಯಗಳಲ್ಲೆಲ್ಲ ತುಂಬ ಚೆನ್ನಾಗಿದೆ, ಆತಂಕ ಬೇಡ. ಮುಖ್ಯವಾಗಿ ನಾವು ಹೆಚ್ಚು ನಮ್ಮ ಬದುಕನ್ನು ಕಳೆಯುವುದು ಕೆಲಸ ಸ್ಥಳದಲ್ಲಿ, ಅಲ್ಲಿ ತುಂಬ ಶುಭ ಫಲವಾಗಿದೆ. ಅಲ್ಲಿ ಒಳ್ಳೆಯ ಲಾಭ, ಒಳ್ಳೆಯ ಲಾಭ ಅಂತಂದರೆ ಒಳ್ಳೆಯ ಏನು ಮಾರ್ಗದರ್ಶನ ಸಿಗ್ತಕ್ಕಂಥ ಸ್ಥಳವೂ ಹೌದು. ಹಿರಿಯರಿಂದ ಒಳ್ಳೆಯ ಮಾರ್ಗದರ್ಶನ, ಬುದ್ಧಿವಂತರಿಂದ ಯಾರ್ಯಾರೋ ಸಲಹೆ ಕೊಡ್ತಾರ ಹೌದು, ಬುದ್ಧಿವಂತರ ಸಲಹೆ ಕೊಟ್ಟಿದ್ದಾರಾ ಅದು ಬಹಳ ಮುಖ್ಯವಾಗುತ್ತೆ. ಆ ರೀತಿಯ ಒಂದು ಶುಭ, ನೀವು ಯಾವ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅಲ್ಲಿ ಯಾರು ಶ್ರೇಷ್ಠರು ಅವರಿಂದ ಸಲಹೆ ಸಿಗ್ತಕ್ಕಂಥದ್ದು, ಆ ರೀತಿಯ ಶುಭ ಫಲ ಇದೆ, ಚೆನ್ನಾಗಿದೆ. ಇನ್ನು ಇದಕ್ಕೆ ಪರಿಹಾರ ಏನಪ್ಪ ಧನುರಾಶಿಯವರಿಗೆ? ಸುಬ್ರಹ್ಮಣ್ಯ ಸನ್ನಿಧಾನದಲ್ಲೇ ನೀವು ಅಭಿಷೇಕ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ವ್ಯಯದಲ್ಲಿರ್ತಕ್ಕಂಥ ಲಾಭಾಧಿಪತಿ ಶುಕ್ರ ವ್ಯಯಕ್ಕೆ ಬರ್ತಾನೆ, ಕುಜನ ಜೊತೆಗೆ ಸಂಚಾರ, ಹೀಗಾಗಿ ಒಂದು ಸ್ವಲ್ಪ ನಷ್ಟವೂ ಇದೆ. ಈ ಕಾರಣದಿಂದ ಸುಬ್ರಹ್ಮಣ್ಯ ಪ್ರಾರ್ಥನೆ ಒಂದು ವಿವೇಕ ಜಾಗೃತಿ ಮಾಡುತ್ತೆ.